ಸರ್, ಈಗ ನಾಯಕತ್ವದ ನಾಯಕತ್ವದ ಬದಲಾವಣೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇದ್ರು.
Thank you.
ಕಾರ್ಯಕರ್ತ ವಲಯದಲ್ಲೂ ಕೂಡ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿ.
ಅವ್ರ ಮನಸ್ಸಲ್ಲಿ ಏನೇನಿದೆ, ಅವರೇನು ಚರ್ಚೆ ಮಾಡ್ತಾರೆ, ಅವೆಲ್ಲವೂ ಕೂಡ ಕೋರ್ ಕಮಿಟಿಲಿ ಚರ್ಚೆ ಆಗಿಲ್ಲ. ಏನೇನು ಇವತ್ತು ನಿಮಗೆ ಬಹಿರಂಗವಾಗಿ ಹೇಳಿದೆ, ಕೋರ್ ಕಮಿಟಿಲಿ ಏನೇನು ಚರ್ಚೆ ಆಗಿದೆ ಎಲ್ಲವೂ ಕೂಡ ತಮ್ಮ ಗಮನಕ್ಕೆ ಪ- ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ತಾವು ಪರ ವಿರೋಧ ಚರ್ಚೆ ಇಲ್ಲ ಅಂತ ಹೇಳ್ತೀರಾ? ಯತ್ನಾಳ್ ಅವ್ರು ನಿನ್ನೆ ಮಾತಾಡ್ತಾರೆ, ನಾನು ಸೈಲೆಂಟು, ಜಾರಕಿಹೊಳಿ ಅವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿ.
ಆಯ್ತು, ಅದು ಅವ್ರನ್ನೇ ಕೇಳಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯಗಳನ್ನ ಏನು ತಿಳಿಸ್ಬೇಕು ಅಥವಾ ದೆಹಲಿ ವರಿಷ್ಠರ ಮುಂದೆ, ಡಿಸಿಪ್ಲಿನರಿ ಕಮಿಟಿ ಮುಂದೆ, ಶಿಸ್ತು ಕಮಿಟಿ ಮುಂದೆ ತಿಳಿಸಿದ್ದಾರೆ. ಏನು ಕ್ರಮವನ್ನು ಕೈಗೊಳ್ತಾರೆ ಕಾದ್ ನೋಡೋಣ. Thank you.
Sir, ಈಗ ನಾಯಕತ್ವದ ನಾಯಕತ್ವದ ಬದಲಾವಣೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇದ್ರು.
Thank you.
ಕಾರ್ಯಕರ್ತ ವಲಯದಲ್ಲೂ ಕೂಡ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿ.
ಅವ್ರ ಮನಸ್ಸಲ್ಲಿ ಏನೇನಿದೆ, ಅವರೇನು ಚರ್ಚೆ ಮಾಡ್ತಾರೆ, ಅವೆಲ್ಲವೂ ಕೂಡ ಕೋರ್ ಕಮಿಟಿಲಿ ಚರ್ಚೆ ಆಗಿಲ್ಲ. ಏನೇನು ಇವತ್ತು ನಿಮಗೆ ಬಹಿರಂಗವಾಗಿ ಹೇಳಿದೆ, ಕೋರ್ ಕಮಿಟಿಲಿ ಏನೇನು ಚರ್ಚೆ ಆಗಿದೆ ಎಲ್ಲವೂ ಕೂಡ ತಮ್ಮ ಗಮನಕ್ಕೆ ಪ- ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ತಾವು ಪರ ವಿರೋಧ ಚರ್ಚೆ ಇಲ್ಲ ಅಂತ ಹೇಳ್ತೀರಾ? ಯತ್ನಾಳ್ ಅವ್ರು ನಿನ್ನೆ ಮಾತಾಡ್ತಾರೆ, ನಾನು ಸೈಲೆಂಟು, ಜಾರಕಿಹೊಳಿ ಅವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿ.
ಆಯ್ತು, ಅದು ಅವ್ರನ್ನೇ ಕೇಳಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯಗಳನ್ನ ಏನು ತಿಳಿಸ್ಬೇಕು ಅಥವಾ ದೆಹಲಿ ವರಿಷ್ಠರ ಮುಂದೆ, ಡಿಸಿಪ್ಲಿನರಿ ಕಮಿಟಿ ಮುಂದೆ, ಶಿಸ್ತು ಕಮಿಟಿ ಮುಂದೆ ತಿಳಿಸಿದ್ದಾರೆ. ಏನು ಕ್ರಮವನ್ನು ಕೈಗೊಳ್ತಾರೆ ಕಾದ್ ನೋಡೋಣ. Thank you.
Sir, ಈಗ ನಾಯಕತ್ವದ ನಾಯಕತ್ವದ ಬದಲಾವಣೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇದ್ರು.
Thank you.
ಕಾರ್ಯಕರ್ತ ವಲಯದಲ್ಲೂ ಕೂಡ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿ.
ಅವ್ರ ಮನಸ್ಸಲ್ಲಿ ಏನೇನಿದೆ, ಅವರೇನು ಚರ್ಚೆ ಮಾಡ್ತಾರೆ, ಅವೆಲ್ಲವೂ ಕೂಡ ಕೋರ್ ಕಮಿಟಿಲಿ ಚರ್ಚೆ ಆಗಿಲ್ಲ. ಏನೇನು ಇವತ್ತು ನಿಮಗೆ ಬಹಿರಂಗವಾಗಿ ಹೇಳಿದೆ, ಕೋರ್ ಕಮಿಟಿಲಿ ಏನೇನು ಚರ್ಚೆ ಆಗಿದೆ ಎಲ್ಲವೂ ಕೂಡ ತಮ್ಮ ಗಮನಕ್ಕೆ ಪ- ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ತಾವು ಪರ ವಿರೋಧ ಚರ್ಚೆ ಇಲ್ಲ ಅಂತ ಹೇಳ್ತೀರಾ? ಯತ್ನಾಳ್ ಅವ್ರು ನಿನ್ನೆ ಮಾತಾಡ್ತಾರೆ, ನಾನು ಸೈಲೆಂಟು, ಜಾರಕಿಹೊಳಿ ಅವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿ.
ಆಯ್ತು, ಅದು ಅವ್ರನ್ನೇ ಕೇಳಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯಗಳನ್ನ ಏನು ತಿಳಿಸ್ಬೇಕು ಅಥವಾ ದೆಹಲಿ ವರಿಷ್ಠರ ಮುಂದೆ, ಡಿಸಿಪ್ಲಿನರಿ ಕಮಿಟಿ ಮುಂದೆ, ಶಿಸ್ತು ಕಮಿಟಿ ಮುಂದೆ ತಿಳಿಸಿದ್ದಾರೆ. ಏನು ಕ್ರಮವನ್ನು ಕೈಗೊಳ್ತಾರೆ ಕಾದ್ ನೋಡೋಣ. Thank you.